ಇಲ್ಲಿ ಕ್ಯಾನ್ಸರ್ ಕೂಡ ಗುಣ ಆದದ್ದುಂಟು. ಇತ್ತೀಚೆಗೆ ನಮ್ಮ ಪಕ್ಕದ ಊರಿನವರೇ ಒಂದು 3 ವರ್ಷದ ಮಗುವಿಗೆ ಕಣ್ಣಿನಲ್ಲಿ ಕ್ಯಾನ್ಸರ್ ಇತ್ತು ಅಂತ ಪ್ರಾರ್ಥನೆ ಮಾಡ್ಕೊಂಡು ಹೋದಲ್ಲಿ ಆ ಮಗುವಿಗೆ ಕಣ್ಣಿನ ಕ್ಯಾನ್ಸರ್ ಪೂರ್ತಿ ಗುಣವಾಗಿದೆ.
ಸ್ನೇಹಿತರೆ ನಮಸ್ಕಾರ. ದಕ್ಷಿಣ ಕನ್ನಡ ದೇವಾಲಯಗಳ ಬೀಡು. ಅಲ್ಲಿನ ಬಹುತೇಕ ದೇವಾಲಯಗಳು ಒಂದೊಂದು ವಿಶೇಷತೆಯನ್ನ ಹೊಂದಿದ್ದು ಹೆಚ್ಚು ಪ್ರಸಿದ್ಧಿ ಪಡೆದಿವೆ. ನಮ್ಮ ಇಂದಿನ ಸಂಚಿಕೆಯಲ್ಲಿ ಡಾಕ್ಟರ್ಸ್ ಟೆಂಪಲ್ ಎಂದೇ ಹೆಸರುವಾಸಿಯಾಗಿರುವ ಭಕ್ತರ ಆರೋಗ್ಯ ಸಮಸ್ಯೆಯನ್ನ ನೀಗಿಸುವ Kokkada Vaidyanateshwara Vishnumurthy ದೇವಾಲಯವನ್ನ ಕಣ್ತುಂಬಿಕೊಂಡು ಬರೋಣ. ಬೆಳ್ತಂಗಡಿ ತಾಲೂಕಿನಲ್ಲಿ ಇರುವ Kokkada ಕ್ಷೇತ್ರವು ಧನ್ವಂತರಿ ಕ್ಷೇತ್ರವೆಂದೇ ಹೆಸರುವಾಸಿಯಾಗಿದೆ. ಇದು ಧರ್ಮಸ್ಥಳದಿಂದ 15 ಕಿಲೋಮೀಟರ್ ದೂರದಲ್ಲಿದೆ. ರಾಷ್ಟ್ರೀಯ ಹೆದ್ದಾರಿಯಿಂದ ಕೇವಲ 2.5 ಕಿಲೋಮೀಟರ್ ದೂರದಲ್ಲಿದೆ. ಇನ್ನು ಈ ಕ್ಷೇತ್ರಕ್ಕೆ ಸಾವಿರಾರು ವರ್ಷಗಳ ಇತಿಹಾಸವಿದೆ. ಇಲ್ಲಿನ ದೇವರು ಭಕ್ತರ ಅನಾರೋಗ್ಯ ದೂರ ಮಾಡಿ ಆರೋಗ್ಯ ಕೊಡುವುದರಿಂದ ಆತನನ್ನ ವೈದ್ಯನಾಥೇಶ್ವರ ಎಂದು ಕರೆಯಲಾಗುತ್ತದೆ. ಅಪಾರ ಪವಾಡಗಳಿಂದಾಗಿ ಈ ದೇವಾಲಯಕ್ಕೆ ಡಾಕ್ಟರ್ಸ್ ಟೆಂಪಲ್ ಎಂದು ಹೆಸರು ಬಂದಿದೆ. ಸರ್ವ ವೈದ್ಯರಿಗೂ ವೈದ್ಯನೆನಿಸಿಕೊಂಡಿದ್ದಾನೆ ಇಲ್ಲಿನ ಆರಾಧ್ಯ ದೈವ ವೈದ್ಯನಾಥೇಶ್ವರ. ಬೇಡಿ ಬಂದ ಭಕ್ತರ ಸರ್ವ ರೋಗ ಹರನಾಗಿದ್ದಾನೆ. ಎಲ್ಲಿಯೂ ಗುಣವಾಗದ ಕಾಯಿಲೆಗಳು ಇಲ್ಲಿನ ದೇವರಲ್ಲಿ ಹರಕೆ ಕೇಳಿಕೊಂಡಾಗ ನಿವಾರಣೆಯಾಗಿ ಅಚ್ಚರಿ ಮೂಡಿಸಿವೆ. ವೈದ್ಯನಾಥ ಹೊರತಾಗಿ ಇಲ್ಲಿ ಗಣಪತಿ, ವಿಷ್ಣು ದೈವಗಳು, ಪಂಜುರ್ಲಿ ಸೇರಿದಂತೆ ಬಹಳಷ್ಟು ದೇವರಿಗೆ ಕೂಡ ಪ್ರತಿದಿನ ಪೂಜೆ ನಡೆಯುತ್ತದೆ. ಇನ್ನು ಈ ದೇವಾಲಯದ ಇತಿಹಾಸವನ್ನ ನೋಡುವುದಾದರೆ ದ್ವಾಪರ ಯುಗದಲ್ಲಿ ಇಲ್ಲಿನ ಉದ್ಭವ ಮೂರ್ತಿಯನ್ನ ಪಾಂಡವರು ದರ್ಶನ ಮಾಡಿ ಪೂಜಿಸಿದ್ರು. ಇನ್ನು ಇಲ್ಲಿ ಕಾಣುತ್ತಿರುವಂತಹ ಕಲ್ಯಾಣಿಯನ್ನ ಭೀಮಸೇನ ನಿರ್ಮಿಸಿರುವ ಬಗ್ಗೆ ಐತಿಹ್ಯವಿದೆ. ಬಹಳ ಹಿಂದೆ ಇಲ್ಲಿ ಬರಗಾಲ ಬಂದಾಗ ಮಧ್ವಾಚಾರ್ಯರು ಇಲ್ಲಿ ಪರ್ಜನ್ಯ ಜಪ ಮಾಡಿದ್ರು. ನಂತರ ವರುಣ ಒಲಿದು ಕ್ಷೇತ್ರವನ್ನ ಸುಭಿಕ್ಷೆ ಮಾಡಿದ್ದಾನೆ. ಹಾಗಾಗಿ ಇಂದಿಗೂ ಮಳೆ ಕೊರತೆಯಾದಾಗ ಇಲ್ಲಿ ಪರ್ಜನ್ಯ ಹೋಮ ನಡೆಸಲಾಗುತ್ತದೆ. ಸ್ನೇಹಿತರೆ, ಇನ್ನು 6 ವರ್ಷದ ಹಿಂದೆ ಇಲ್ಲಿ ಇಡೀ ಊರು ಚಿಕನ್ ಗುನ್ಯಾದಿಂದ ನರಳುತ್ತಿತ್ತಂತೆ. ಆಗ ಪ್ರತಿಯೊಬ್ಬರು ವೈದ್ಯನಾಥೇಶ್ವರನಿಗೆ ಎಳನೀರು ಅರ್ಪಿಸುವುದಾಗಿ ಹೇಳಿಕೊಂಡಿದ್ದಾರೆ. ಪವಾಡವೆಂಬಂತೆ ಪ್ರತಿಯೊಬ್ಬರು ಸಂಪೂರ್ಣ ಚೇತರಿಸಿಕೊಂಡಿದ್ದಾರೆ. ನಂತರದಿಂದ ಸೀಯಾಳ ಅಭಿಷೇಕ ಮಾಡಿಸುವುದು ಇಲ್ಲಿ ಜನಪ್ರಿಯವಾಗಿದೆ. ತಮ್ಮ ಕಾಯಿಲೆಗಳ ನಿವಾರಣೆಗಾಗಿ ಪ್ರಾರ್ಥನೆ ಮಾಡುವವರು ವೈದ್ಯನಾಥೇಶ್ವರನಿಗೆ ಎಳನೀರು ಅಭಿಷೇಕ ಮಾಡಿಸುತ್ತಾರೆ.
ಅಸ್ತಮಾ, ಉಸಿರಾಟ ಸಮಸ್ಯೆ, ಉಬ್ಬಸವಿರುವವರು ತಮಗೆ ಗುಣವಾದರೆ ಇಲ್ಲಿ ಬಂದು ಹಗ್ಗ ಸಮರ್ಪಿಸುವುದಾಗಿ ಹೇಳಿಕೊಳ್ಳುತ್ತಾರೆ. ಅವು ಗುಣಮುಖವಾದಾಗ ಮಾತ್ರವಲ್ಲ, ಮತ್ತೊಂದು ಆ ಕಾಯಿಲೆಗಳು ಕಾಣಿಸಿಕೊಳ್ಳುವುದಿಲ್ಲ ಎನ್ನುವುದು ಇಲ್ಲಿನ ಜನರ ನಂಬಿಕೆಯಾಗಿದೆ. ಇನ್ನು ಕುಷ್ಠರೋಗ ಸೇರಿದಂತೆ ಚರ್ಮದ ಯಾವುದೇ ರೋಗಗಳಿರುವವರು ಇಲ್ಲಿ ಭೀಮಸೇನ ನಿರ್ಮಿಸಿರುವ ಕಲ್ಯಾಣಿಯಲ್ಲಿ ಮುಳುಗೆದ್ದರೆ, ಆ ತೀರ್ಥ ಪ್ರೋಕ್ಷಣೆ ಮಾಡಿಕೊಂಡ್ರೆ ಗುಣಮುಖರಾಗುತ್ತಾರೆ. ವೈದ್ಯರಿಂದಲೂ ಗುಣಪಡಿಸಲಾಗದ ಕಾಯಿಲೆಗಳನ್ನ ಈ ಕಲ್ಯಾಣಿಯ ಔಷಧಯುಕ್ತ ನೀರು ಗುಣಪಡಿಸಿದೆ. ತಮಗೆ ಇಲ್ಲವೇ ತಮ್ಮ ಜಾನುವಾರುಗಳಿಗೆ ಅನಾರೋಗ್ಯ ಕಾಡಿದಾಗ ಇಲ್ಲಿನ ಸ್ಥಳೀಯರು ದೇವರಿಗೆ ಹಸಿರು ಹುಲ್ಲನ್ನ ಸಮರ್ಪಿಸುವುದಾಗಿ ಹೇಳಿಕೊಳ್ಳುತ್ತಾರೆ. ನಂತರ ದೇವಾಲಯ ಆಡಳಿತ ಭಕ್ತರ ಗದ್ದೆಗೆ ಹಸಿರು ಹುಲ್ಲು ಕೊಡುವ ಜೊತೆಗೆ ತಮ್ಮ ಜಾನುವಾರುಗಳನ್ನ ಇಲ್ಲಿಗೆ ಕರೆದುಕೊಂಡು ಬರುತ್ತಾರೆ. ಇಷ್ಟು ಮಾಡಿದ್ರೆ ಜಾನುವಾರುಗಳು ಸಂಪೂರ್ಣ ಹುಷಾರಾಗುತ್ತವೆ. ಆಗ ಭಕ್ತರಿಗೆ ಇಲ್ಲಿನ ಗದ್ದೆಯ ಮಣ್ಣು ಹಾಗೂ ನೀರನ್ನೇ ತೀರ್ಥ ಪ್ರಸಾದವನ್ನಾಗಿ ವಿತರಿಸುತ್ತಾರೆ. ಸಾಮಾನ್ಯವಾಗಿ ವೈದ್ಯನಾಥೇಶ್ವರನಿಗೆ ಅಭಿಷೇಕ ನಡೆಸುವ ತೈಲವನ್ನೇ ಔಷಧಿಯನ್ನಾಗಿ ಇಲ್ಲಿ ಕೊಡುತ್ತಾರೆ. ಆಟಿ ಅಮಾವಾಸ್ಯೆಯಂದು ಪ್ರಾತಃ ಕಾಲದ ಮರದ ಕೆತ್ತೆಯ ರಸವನ್ನ ಸ್ವಾಮಿಗೆ ಅಭಿಷೇಕ ಮಾಡಿ ಭಕ್ತರಿಗೆ ತೀರ್ಥವಾಗಿ ಕೊಡಲಾಗುತ್ತದೆ. ಅದು ಸಕಲ ರೋಗ ನಿವಾರಕ ಎಂದು ಹೇಳಲಾಗುತ್ತದೆ. ಸ್ನೇಹಿತರೆ, ಈ ಭವ್ಯ ದೇವಸ್ಥಾನದ ಜೀರ್ಣೋದ್ಧಾರ ನಡೆಯುತ್ತಿದೆ. ಭಕ್ತಾದಿಗಳು ಭೇಟಿ ನೀಡಿ ವೈದ್ಯನಾಥೇಶ್ವರ ದೇಗುಲಕ್ಕೆ ತಮ್ಮ ಕೈಲಾದ ಧನ ಸಹಾಯ ಮಾಡಿದ್ರೆ ಇನ್ನಷ್ಟು ಉತ್ತಮವಾಗಿ ಈ ದೇಗುಲ ನಿರ್ಮಾಣವಾಗಿ ಸಾವಿರಾರು ಭಕ್ತರ ನೆಮ್ಮದಿಯ ತಾಣವಾಗಬಹುದು. ಹಾಗಾಗಿ ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಸಹಾಯ ಮಾಡಿರೆನ್ನುವುದು ನಮ್ಮ ಮನವಿ.
ಇದು ತುಂಬ ಪುರಾತನವಾದ ಕ್ಷೇತ್ರ, ಸಾವಿರಾರು ವರ್ಷ ಇತಿಹಾಸವಿರುವ ಕ್ಷೇತ್ರ, ಧನ್ವಂತರಿ ಕ್ಷೇತ್ರ ಅಂತ ಹೇಳ್ತಾರೆ. ಶಿವ ಮತ್ತು ವಿಷ್ಣು ಇಲ್ಲಿ ವಿಶೇಷವಾಗಿ ಆರಾಧನೆ ಆಗ್ತಾ ಇದೆ. ಪಾಂಡವರ ಕಾಲದಲ್ಲಿ ಭೀಮಸೇನ ಮಾಡಿದ ಕಲ್ಯಾಣಿ ಅಂತ ಹೇಳ್ತದೆ. ಆ ಕಲ್ಯಾಣಿಯ ನೀರಿನಲ್ಲಿ 18 ವಿಧದ ಔಷಧಿ ಗುಣ ಇದೆ ಅಂತ ಹೇಳ್ತದೆ. ಯಾವುದೇ ಆರೋಗ್ಯದ ಸಮಸ್ಯೆ ಬಂದಲ್ಲಿ ವೈದ್ಯನಾಥನನ್ನು ಬೇಡ್ಕೊಂಡಲ್ಲಿ ಅಲ್ಲಿ ಗುಣ ಆಗ್ತದೆ ಅಂತೇಳಿ ಇತಿಹಾಸ. ಅದಲ್ಲದೆ ಮಧ್ವಾಚಾರ್ಯರು ಬಂದು ಶ್ರೀ ಕೃಷ್ಣಾಮೃತ ಮಹಾರ್ಣವ ಎಂಬ ಗ್ರಂಥವನ್ನು ರಚನೆ ಮಾಡಿದ್ದು ಇಲ್ಲಿ ಅಂತ ಹೇಳ್ತದೆ. ಅದೊಂದು 700 ವರ್ಷದ ಇತಿಹಾಸ. ಆದರೂ ಪಾಂಡವರ ಕಾಲ ಅಂದರೆ ಒಂದು 5000 ವರ್ಷದ ಮೇಲ್ಪಟ್ಟು ಹೇಳ್ತದೆ. ಮತ್ತು ಇಲ್ಲಿ ವಿಶೇಷವಾಗಿ ಕೋರಿ ಜಾತ್ರೆ ಅಂತ ನಡೀತದೆ. ಡಿಸೆಂಬರ್ ತಿಂಗಳಲ್ಲಿ ಧನುರ್ಮಾಸದಲ್ಲಿ ಸಂಕ್ರಮಣದ ಮರುದಿವಸ ಅಂದರೆ ಕೋರಿ ಜಾತ್ರೆ. ಅದು ದೊಡ್ಡ ಗದ್ದೆಯನ್ನು ಉತ್ತು ಬಿತ್ತುವ ಕಾರ್ಯಕ್ರಮ. ಅಲ್ಲಿ ಅನಾರೋಗ್ಯದವರೆಲ್ಲ ತಲೆ ಮೇಲೆ ಸೊಪ್ಪನ್ನು ತಗೊಂಡು ಹೋಗಿ ಆ ಗದ್ದೆಗೆ ಹಾಕಿ ಪ್ರಸಾದ ತಗೊಳ್ಳುವ ಒಂದು ಸಂಪ್ರದಾಯ. ಅದೇ ರೀತಿ ಜಾನುವಾರುಗಳನ್ನು ನಡೆಸುವುದು, ಆಮೇಲೆ ದೇವರು ಹೋಗಿ ಉತ್ಸವ ಆಗೋದು. ಇದು ಪ್ರತಿ ಧನು ಸಂಕ್ರಮಣದ ಮರು ದಿವಸ ಪ್ರತಿ ವರ್ಷವೂ ನಡೀತದೆ. ಅದಲ್ಲದೆ ಆಷಾಢ ಮಾಸದ ಅಮಾವಾಸ್ಯೆ ದಿವಸ ಇಲ್ಲಿ ಹಾಳೆಯ ಕೆತ್ತೆಯ ಮರದ ಕೆತ್ತೆಯ ಕಷಾಯವನ್ನು ದೇವರಿಗೆ ಅಭಿಷೇಕ ಮಾಡಿ ಅದೇ ತೀರ್ಥವನ್ನು ಎಲ್ರಿಗೂ ಹಂಚುವ ಒಂದು ಕಾರ್ಯಕ್ರಮ ನಡೀತಾ ಇರ್ತದೆ ಇಲ್ಲಿ. ಅದು ಅನಾದಿ ಕಾಲದಿಂದಲೂ ನಡೀತಾ ಬರ್ತಾ ಉಂಟು. ಮತ್ತು ಅಲ್ಲಿ ವಿಶೇಷವಾದ ಹರಕೆ ಅಂತ ಹೇಳಿದ್ರೆ ಇಲ್ಲಿ ತೆಂಗಿನ ನಾರಿನ ಹಗ್ಗ ಮತ್ತು ಬಿಂದಿಗೆ, ತಾಮ್ರದ ಬಿಂದಿಗೆ, ಅದು ಒಪ್ಪಿಸ್ತೇನೆ ಅಂತ ಪ್ರಾರ್ಥನೆ ಮಾಡಿಕೊಂಡಲ್ಲಿ ಗುಣ, ಯಾವುದೇ ಕಾಯಿಲೆಗಳದ್ದು ಗುಣ ಆಗ್ತದೆ ಅಂತ ಹೇಳಿ ಶಾಸ್ತ್ರವಚನ. ಅದಲ್ಲದೆ ಇಲ್ಲಿ ಕ್ಯಾನ್ಸರ್ ಕೂಡ ಗುಣ ಆದದ್ದುಂಟು. ಇತ್ತೀಚೆಗೆ ನಮ್ಮ ಪಕ್ಕದ ಊರಿನವರೇ ಒಂದು 3 ವರ್ಷದ ಮಗುವಿಗೆ ಕಣ್ಣಿನಲ್ಲಿ ಕ್ಯಾನ್ಸರ್ ಇತ್ತು ಪ್ರಾರ್ಥನೆ ಮಾಡ್ಕೊಂಡು ಹೋದಲ್ಲಿ ಆ ಮಗುವಿಗೆ ಕಣ್ಣಿನ ಕ್ಯಾನ್ಸರ್ ಪೂರ್ತಿ ಗುಣವಾಗಿದೆ. ಅಂಥದ್ದು ತುಂಬ ಘಟನೆಗಳು ಇಲ್ಲಿ ನಡೆದಿವೆ. ಅದರಿಂದ ಕಲ್ಯಾಣಿಯ ಔಷಧಿ ನೀರೇ ಮಹತ್ತರವಾದ ಔಷಧಿ ಅಂತ ಹೇಳ್ತದೆ. ಮತ್ತು ಇಲ್ಲಿ ವಿಶೇಷವಾಗಿ ಅಂದರೆ ನಂದಿ, ಈ ನಂದಿ ಉದ್ಭವ ನಂದಿ ಅಂತ ಹೇಳ್ತದೆ. ಇದರಲ್ಲಿ ಇಲ್ಲಿ ಭುಜ ಮಾತ್ರ ಇರುವುದು, ಬಾಲ ಬಂದು 17 ಕಿಲೋಮೀಟರ್ ಶಿಶಿಲ ಅಂತ ಒಂದು ಊರಿನಲ್ಲಿದೆ. ತಲೆ ಬಂದು ರಾಮಕುಂಜ ಅಂತ ಇಲ್ಲಿಂದ 15 ಕಿಲೋಮೀಟರ್ ದೂರ ಅಲ್ಲಿ ತಲೆಯ ಭಾಗ ಇದೆ. ಅದು ಇಲ್ಲಿ ಉದ್ಭವ ನಂದಿ ಅಂತೇಳಿ ಹೇಳ್ತದೆ. ಆಮೇಲೆ ಇಲ್ಲಿ ವಿಶೇಷವಾದ ಹರಕೆ ಅಂದರೆ ಯಾವುದೇ ಆರೋಗ್ಯದ ಸಮಸ್ಯೆ ಬಂದಲ್ಲಿಯೂ ತೆಂಗಿನ ನಾರಿನ ಹಗ್ಗ ಮತ್ತು ಬಿಂದಿಗೆ ವಿಶೇಷವಾದ ಹರಕೆ. ಅದನ್ನು ನಾನು ಗುಣ ಆದ ಮೇಲೆ ಒಪ್ಪಿಸ್ತೇನೆ ಅಂತ ಹರಕೆ ಹೇಳ್ಕೊಂಡು ಹೋದರೆ ಅದು ಗುಣ ಆದ ಮೇಲೆ ದೇವರಿಗೆ ಬಂದು ಅದನ್ನು ಅರ್ಪಣೆ ಮಾಡುವ ಒಂದು ವಿಶೇಷವಾದ ಒಂದು ಸೇವೆ ಅದು. ಅದರಲ್ಲೇ ಸಂತತಿಯಲ್ಲದವರಿಗೂ ಅದು ಇಲ್ಲಿ ತುಂಬ ಉಪಯೋಗವಾದಂಥ ಜಾಗ ಅಂತ ಹೇಳ್ತಾರೆ. ಯಾವುದೇ ಆರೋಗ್ಯ ಅದು ಸಂತತಿ ಆಗುವುದಿಲ್ಲ ಅಂತ ಹೇಳಿದವರು ಇಬ್ಬರು ವೈದ್ಯರು ಇದ್ದಾರೆ. ಅವರಿಗೂ ಇಲ್ಲಿ ಬಂದು ಪ್ರಾರ್ಥನೆ ಮಾಡಿಕೊಂಡಲ್ಲಿ ಅವರಿಗೆ ಸಂತತಿಯನ್ನು ಭಗವಂತ ಅನುಗ್ರಹ ಮಾಡಿದ್ದಾನೆ. ಅದೆಲ್ಲ ನಮಗೆ ಗೊತ್ತ, ಡಾಕ್ಟರ್ಗಳೇ ಬಂದು ಹೇಳಿದ್ದಾರೆ.